ಭಿನ್ನಮತ ಇದೆ ಅನ್ನುವಂತಹ ಕೆಲವೊಂದಿಷ್ಟು ಇದು ಬರ್ತಿದಾವೆ ಸರ್. ತಮ್ಮ ವಿರುದ್ಧ ಸ್ವತಂತ್ರ ಅಭ್ಯರ್ಥಿ ಕೂಡ ಸ್ಪರ್ಧೆ ಮಾಡ್ತಿದ್ದಾರೆ ಬಿಜೆಪಿಯಿಂದ ಅನ್ನುವಂಥ ಆ, ಮಾತುಗಳು ಇದೆ ಸರ್. ಅದಕ್ಕೇನು ಹೇಳ್ತೀವಿ?
ನಾವು ಭಾರತೀಯ ಜನತಾ ಪಾರ್ಟಿಯವರು ಒಟ್ಟಾಗಿ ಒಂದಾಗಿ ಈ ಚುನಾವಣೆಯನ್ನು ನಾವು ಎದುರಿಸ್ತೇವೆ. ಸಹಜವಾಗಿ ಅಭಿಪ್ರಾಯ ಭೇದಗಳು ಇರಬಹುದು, ಆದರೆ ಆ ಎಲ್ಲ ಅಭಿಪ್ರಾಯ ಭೇದಗಳನ್ನು ಮರೆತು ಮೋದಿಜಿಯವರು ಪ್ರಧಾನಿ ಆಗೋದಕ್ಕೆ, ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿ ನಾನು ಗೆಲ್ಲೋದಕ್ಕೆ, ನಾವು ಹಿಂದಿನಿಂದ ಎಲ್ಲದನ್ನೂ ಮರೆತು ಒಂದಾಗಿ ಒಟ್ಟಾಗಿ ನಾನು ಈ ಕ್ಷೇತ್ರದ ಗೆಲುವಿಗೆ ಪ್ರಯತ್ನಿಸ್ತಾರೆ ಎಲ್ಲರೂ ಅನ್ನುವಂಥ ವಿಶ್ವಾಸ ನನಗಿದೆ.
ಸರ್,
ಸರ್, ಈಗ ಸಂಸದರು ನಿಮ್ಮನ್ನ ಭೇಟಿ ಮಾಡದೆ ವಾಪಸ್ ಕಳ್ಸಿದ್ರು ಅಂತ ಹೇಳಿ ಕಾರಣ ಏನು?
ಭೇಟಿಗೆ ಅವಕಾಶ ಸಿಗಲಿಲ್ಲ
ಸಂಸದರಲ್ಲಿ ಸಂಸದರಲ್ಲಿ ನಾನು ಸಮಯವನ್ನು ಕೇಳಿದ್ದೇನೆ, ಅವ್ರ ಭೇಟಿಗೆ ಸಮಯವನ್ನು ಕೇಳಿದ್ದೇನೆ. ಅವರು ಸಮಯ ಕೊಟ್ಟ ತಕ್ಷಣ ನಾನು ಭೇಟಿ ಮಾಡ್ತೇನೆ.
ಸರ್. ಅಂದ್ರೆ ಸಿಗಲಿಲ್ಲ ಅನ್ನುವಂಥ ಮಾತುಗಳಿದೆ
ನಾನು ಹೇಳಿದ್ನಲ್ಲ ನನ್ನ ಉತ್ತರ.
ಕಳ್ಸಿದ್ ನಿಜಾನ ಏನು ಅಂತ?
ನಾನು ಸಮಯ ಕೇಳಿದ್ದೇನೆ, ಸಮಯ ಕೊಟ್ಟ ತಕ್ಷಣ ಹೋಗಿ ಭೇಟಿ ಮಾಡ್ತೇನೆ. ಸಲಹೆ, ಸೂಚನೆ, ಅಭಿಪ್ರಾಯಗಳು ಈ ಪ್ರಚಾರ ಕಾರ್ಯದಲ್ಲಿ ಮುಂದೆ ಸರ್ಕಾರದ ಸರ್ಕಾರದಲ್ಲಿ ನಾನು ತೆಗೆದುಕೊಳ್ಳೋದಕ್ಕೆ ಸಿದ್ಧ ಇದ್ದೇನೆ. ಅದನ್ನೀಗ ಗಳಿಗೆ ಪ್ರತಿಕ್ರಿಯಿಸೋದಿಲ್ಲ. ನಮ್ಮ ಬಿ ಜೆ ಪಿಯವರು ಯಾರೂ ಈ ರೀತಿ ಯೋಚಿಸೋದಿಲ್ಲ ಅನ್ನುವಂಥ ನಂಬಿಕೆ ನನಗಿದೆ.
ಸರ್. ಈಗ ಪ್ರಚಾರ ಕಾರ್ಯದಲ್ಲಿ ಅವರು ಭಾಗವಹಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಭಾಗವಹಿಸಬೇಕು ಅಂತ ಜಿಲ್ಲಾಧ್ಯಕ್ಷರು ಸ್ವತಃ ಅವರನ್ನು ಭೇಟಿ ಮಾಡಿ, ನಮ್ಮ ಹಿರಿಯರೆಲ್ಲ ಭೇಟಿ ಮಾಡಿ ಮಾತನಾಡಿ ಹೇಳಿದ್ದಾರೆ. ನಾನು ಅದೇ ವಿನಂತಿಯನ್ನು ಮಾಡಿಕೊಳ್ತೀನಿ. ಜಯ ಗಳಿಸ್ತೀವಿ. ಧನ್ಯವಾದ.